दीपज्योतिर्जनार्दनः दीपज्योति परब्रह्म दीपज्योति जनार्दनः दीपो हरतु मे पापं सन्ध्यादीप नमोऽस्तु ते। शुभं कुरु त्वं कल्याणम् आरोग्यं धनसम्पदः। शुभं कुरु त्वं कल्याणम् आरोग्यं धनसम्पदः।
Akash Global Techno School ಇದರ ಇನಾಗ್ರೇಷನ್ ಬಂದಿದ್ದೀನಿ. ಇದೊಂದು ಹೇಳಬೇಕಾದ್ರೆ ಇದೊಂದು ಈ ಏರಿಯಾದವರಿಗೆ ಒಂದು ವರ ಅಂತ ಹೇಳಬೇಕು. ಕಾರಣ ಸ್ಕೂಲ್ ಸ್ಕೂಲ್ ಸಿಸ್ಟಮ್ ಏನಾಗಿದೆ ಅಂದರೆ, ಸರ್ಕಾರಿ ಸ್ಕೂಲಲ್ಲಿ ಜಾಸ್ತಿ ಟೀಚಿಂಗ್ ಸ್ಟಾಫ್ ಆಗಲಿ ಅಥವಾ ಒಂದು ಲಿಮಿಟ್ ಅಂತ ಇರುತ್ತೆ. ಪ್ರೈವೇಟ್ ಸ್ಕೂಲಲ್ಲಿ ಒಂಥರ ಬಿಸ್ನೆಸ್ ನಡೀತಾ ಇರುತ್ತೆ. ಈ ಮಧ್ಯ ಈ ಸ್ಕೂಲ್ ಬಗ್ಗೆ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಇದರಲ್ಲಿ ಅಡ್ಮಿಷನ್ಸ್ ಫೀಸ್ ಇಲ್ಲ, ಹತ್ತು ಕಿಲೋಮೀಟರ್ ರೇಡಿಯಸಲ್ಲಿ ಟ್ರಾನ್ಸ್ಪೋರ್ಟು ಫ್ರೀ ಮಾಡ್ತಾ ಇದ್ದಾರೆ, ಯೂನಿಫಾರ್ಮು ಟೆಕ್ಸ್ಟ್ ಬುಕ್ಸು ಫ್ರೀಯಾಗಿ ಕೊಡ್ತಾ ಇದ್ದಾರೆ. ಇದು ಇದು ಆ್ಯಕ್ಚುಲಿ ನಾನು ಹೇಳಬೇಕಂದ್ರೆ ದಾನದಲ್ಲಿ ಶ್ರೇಷ್ಠ ಶ್ರೇಷ್ಠ ದಾನ ಅಂದರೆ ವಿದ್ಯಾದಾನ ಅಂತಾರೆ. ಅದನ್ನು ನಮ್ಮ ಸೋಮು ಅವರು ಮಾಡಿ ಮಾಡಕ್ಕೆ ಹೊರಟಿದ್ದಾರೆ. ಒಂದು ಜನ ಏನೇ ಯಶಸ್ವಿ ಅಂತ ಒಂದಷ್ಟು ಮೆಟ್ಲನ್ನು ಏರಿದ ನಂತರ ಮತ್ತೆ ಪಬ್ಲಿಕ್ಕಿಗೆ ಏನು ಕೊಡಬೇಕು ಅಂತ ಯೋಚನೆ ಮಾಡುವಾಗ I think ಈ ಥರದ ಐಡಿಯಾ is the best ಅನಿಸುತ್ತೆ. ಯಾಕೆಂದರೆ ಮುಂದಿನ ಜನಾಂಗನ ರೂಪಿಸೋದು ಈ ಇವತ್ತಿನ ನೆಕ್ಸ್ಟ್ ಜನ್ರೇಷನ್, ಅವರನ್ನು ಟ್ರೈನ್ ಮಾಡೋದು ಆಲ್ರೌಂಡ್ ಟ್ರೈನಿಂಗ್. ಈಗ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಸ್ಕೂಲಲ್ಲಿ ಅಷ್ಟೇ ಬರೀ ಅಕಾಡೆಮಿಕ್ಸ್ ಬಿಟ್ಟು ಬೇರೆ ಜಗತ್ತಲ್ಲಿ ಏನು ಕಲಿಸಲ್ಲ. ನಾವು ದೇವ್ರ ಯಾವತ್ತು ವಿದ್ಯೆ ಬುದ್ಧಿ ಅಂತ ಹೇಳ್ತೀವಿ, ವಿದ್ಯೆ ಕಲಿಸ್ತಾರೆ ಸ್ಕೂಲಲ್ಲಿ, ಬುದ್ಧಿ ಬೇಸಿಕಲಿ ಬುದ್ಧಿ ಕಲಿಸ್ಬೇಕು. ಇಲ್ಲಾಂದ್ರೆ ನೆಕ್ಸ್ಟ್ ಜನ್ರೇಷನ್ನು ನಾವು ಅಂದ್ಕೊಂಡಂಗೆ ಸಕ್ಸಸ್ಫುಲ್ ಆಗಕ್ಕೆ ಸಾಧ್ಯ ಕಮ್ಮಿ. ಸೊ ಅಂಥದ್ದೊಂದು ಒಳ್ಳೆ ಪ್ರಯತ್ನ ಕೈ ಹಾಕ್ಸ್ ಹಾಕಿದ್ದಾರೆ. So wishing the whole Akash Global Techno ಸ್ಕೂಲಿಗೆ, ಅವರ ಸಿಬ್ಬಂದಿಗೂ, ಅವರ total wishing the best to the school. ಒಳ್ಳೆಯದಾಗಲಿ.
ನಮಸ್ಕಾರ, ಹೆಂಗಿದ್ದೀರಾ? ನೋಡಿ ಏನಣ್ಣ, ಆಕ್ಚುಲಿ ಅವ್ರು ನನ್ನ ಆಶೀರ್ವಾದ ಅಂದ್ರು. ಶರಣ್ ಎಷ್ಟು ಗಟ್ಟಿಮುಟ್ಟಾಗಿ ನಿಂತಿದ್ದಾನೆ ಅಂದ್ರೆ ಇಷ್ಟು ಜನರ ಆಶೀರ್ವಾದ ಅದು ಉಲ್ಟಾ. ಅದು ಆಕ್ಚುಲಿ ಬಹಳ ಖುಷಿ ಆಗುತ್ತೆ. ನಾವು ಆ, ಸಮಾರಂಭಗಳಿಗೆ ಹೋಗ್ತಾ ಇರ್ತೀವಿ, ಬಹಳಷ್ಟು ಇವೆಂಟ್ಗಳಿಗೆ ಹೋಗ್ತಾ ಇರ್ತೀವಿ. ಅದು ಒಂದು ಸಮಾರಂಭ ಅಂತ ಅನ್ಸ್ಕೊಳ್ಬೇಕಾಗುತ್ತೆ ನಮಗೆ. ಆದ್ರೆ ಕೆಲವು ಸಮಾರಂಭಗಳು ಸಾರ್ಥಕತೆಯ ಸಮಾರಂಭ ಆಗುತ್ತೆ, ಬಹಳ ಪೂಜ್ಯನೀಯ ಸಮಾರಂಭ ಆಗುತ್ತೆ. ಅದ್ಯಾವುದು ಗೊತ್ತಾ? ಇವತ್ತು ನಾವು ನಿಂತ್ಕೊಂಡಿದೀವಲ್ಲ, ಒಂದು ಶಾಲೆಯ ಉದ್ಘಾಟನೆ ನಿಂತ್ಕೊಂಡಿದೀವಲ್ಲ, ಇದು ಒಂದು ಸಾರ್ಥಕತೆಯ ಸಮಾರಂಭ ಇದು.
ಇದು ಬಹಳ ಅಪರೂಪದ ಸಮಾರಂಭಗಳು. ನಮ್ಮಗಳಿಗೆ ಸಿಗುವಂತ ಅವಕಾಶ ಏನು ಅಂತಂತಂದ್ರೆ, ಈ ತರದ ಒಂದು ಸಮಾರಂಭಕ್ಕೆ ನಮ್ಮನ್ನ ಬಂದು ಇಲ್ಲಿ ನಮ್ಮನ್ನ ಸಾಕ್ಷಿಯಾಗಿ ಇಲ್ಲಿ ಬಂದು ಕರೆದಿದ್ದೀರಿ ಅಂತ ಅನ್ನೋದಾಯ್ತು ಅಂತಂದ್ರೆ, ನಾನು ಬಹಳ ಪುಣ್ಯ ಮಾಡಿದ್ದೀನಿ ಈ ತರದೊಂದು ಸಮಾರಂಭಕ್ಕೆ ಬರ್ಲಿಕ್ಕೋಸ್ಕರವಾಗಿ. ಇವತ್ತು Akash Global Techno School ಅನ್ನುವ ಒಂದು ಶಾಲೆ ಶುರು ಆಗ್ತಾ ಇದೆ ಅಂತಂತಂದ್ರೆ, ಈ ಒಂದು ಶಾಲೆ ಶುರುವಾಗುವಂಥದ್ದು ಹೇಳ್ತೀನಿ, ಅದು ಎಷ್ಟು ಪವಿತ್ರವಾದ್ದು, ಎಷ್ಟು ಮಹತ್ವವಾದ್ದು, ಎಷ್ಟು ಇಂಪಾರ್ಟೆಂಟ್ ಅಂತಂದ್ರೆ, ನಾನಿವತ್ತು ಒಂದು ಶಾಲೆನ ಉದ್ಘಾಟನೆ ಮಾಡೋದಕ್ಕೆ ಬಂದಿದ್ದೀನಿ ಹೌದು, ಆದ್ರೆ ಒಳಗಡೆ ಫೀಲಿಂಗ್ ನನಗೇನಿದೆ ಅಂತಂದ್ರೆ, ಒಂದು ದೇವಸ್ಥಾನ ಓಪನ್ ಮಾಡ್ತಾ ಇದ್ದೀನಿ ಅನ್ನೋ ಅನ್ನಷ್ಟೇ ಖುಷಿ ಆಗ್ತಾ ಇದೆ ನನಗೆ. ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಇನ್ನೊಂದು ಇನ್ನೊಂದು ಅಷ್ಟೇ ಮಹತ್ವವಾದಂತ ಜಾಗ ಇದೆ ಅಂತ ಅನ್ನೋದಾದ್ರೆ ಅದು ವಿದ್ಯಾಲಯ. ವಿದ್ಯಾಲಯ ಮತ್ತೆ ನಮ್ಮ ಆಸ್ಪತ್ರೆಗಳು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಇವತ್ತು ಸೋಮಣ್ಣನವರು, ಆ, ನನಗೆ ಅವರ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ನಿಜಕ್ಕೂ ನಾನು ಇವತ್ತು ಈ ಭೇಟಿ ನೋಡಿದ್ದಕ್ಕೆ ತುಂಬಾ ಅನುಕೂಲ ಆಯಿತು ನನಗೆ. ನಾನು ಅವ್ರ ಬಗ್ಗೆ ತುಂಬಾ ಕೇಳಿದ್ದೀನಿ. ಅವರು ಸಿನಿಮಾ ನಿರ್ಮಾಪಕರು ಹೌದು. ತಮ್ಮನ್ನ ತಾವು ಸೊಸೈಟಿಗೋಸ್ಕರ, ಸಮಾಜಕ್ಕೋಸ್ಕರ ಒಂದಿಷ್ಟು ಆ, ಸೇವೆಗಳನ್ನ ಸಲ್ಲಿಸೋದಕ್ಕೋಸ್ಕರ ತಮ್ಮನ್ನ ತಾವು ಮುಡುಪಾಗಿಟ್ಟಿರುವಂಥದ್ದು ನನಗೆ ಕಂಡಂತ ಆ, ಸೋಮಣ್ಣವರೇನು ಅಂತಂತಂದ್ರೆ, ಇವತ್ತು ತಮ್ಮನ್ನ ತಾವು ಸಮಾಜಕ್ಕೆ ಅಂತಾನೆ ಮೀಸಲಾಗಿಟ್ಟಿರುವಂತ ವ್ಯಕ್ತಿ ಅಂತಂದ್ರೆ ತಪ್ಪಾಗಲ್ಲ. ಇವತ್ತು ನಾನು ಈ ಆ ಭೇಟಿ ನೋಡಿದಂತ ಇದು ನಾವು ನೋಡ್ಕೊಳ್ತಾ ಇದ್ದೆ, ಒಂದಿಷ್ಟು ಜನಪರವಾದಂತಹ ಕೆಲಸಗಳನ್ನ ಚಿಕ್ಕ ಚಿಕ್ಕ ವಯಸ್ಸಿನಿಂದಾನೇ ಮಾಡ್ತಾ ಮಾಡ್ಕೊಂಡು ಬಂದಿರುವಂತದ್ದು. ಸೋಮಣ್ಣ ಸರ್, ನನಗೆ ಅವಾಗಲೇ ನನ್ನನ್ನ ಇಲ್ಲಿ ಸ್ಟೇಜ್ ಮೇಲೆ ಬರಮಾಡ್ಕೊಳ್ಳೋದಕ್ಕೆ ನನ್ನನ್ನ ನಾಯಕ ನಟ ಅಂತ ನನ್ನನ್ನ ಇಂಟ್ರೊಡ್ಯೂಸ್ ಮಾಡಿದ್ರು. ನಾನು ನಾಯಕ ನಟ ಇರ್ಬೋದು, ಆದ್ರೆ ನಿಜವಾದ ನಾಯಕರು ಸೋಮಣ್ಣ ಆಗ್ತಾರೆ. ಇಲ್ಲಿ ನಿಜವಾದ ನಾಯಕರಾಗ್ತಾರೆ ಅವರು. ನಾವು ತೆರೆ ಮೇಲೆ ನಟನೆ ಮಾಡುವಂತದ್ದಾಗಿರ್ಬೋದು, ಆದ್ರೆ ತಮ್ಮನ್ನ ತಾವು ಸಮಾಜಕ್ಕೆ ಅಂತ ಸಮಾಜಕ್ಕೆ ಅಂತ ಮುಡುಪಾಗಿಟ್ಟಿದ್ದಾರೆ ಗೊತ್ತಾ, ಇವರು ನಿಜವಾದ ನಾಯಕರು. ಈ ತರದ ನಾಯಕರು ಬೇಕು ನಮಗೆ, ಈ ತರದ ನಾಯಕರು ಬೇಕು. ನಾನು ಅವಾಗಲೇ ಅದ್ರದ್ದು ಬುಕ್ಲೆಟ್ ತೆಗೆದು ನೋಡ್ತಾ ಇದ್ದೆ, ನನ್ಗೆ ಗೊತ್ತಿರ್ಲಿಲ್ಲ ಇಲ್ಲಿ ಬರೋ ತನಕ. ಈ ಗ್ಲೋಬಲ್ ಟೆಕ್ನೋ ಸ್ಕೂಲ್ ಅವರ ಒಂದು ಚಿಕ್ಕ ಕೈಪಿಡಿ ಇಲ್ಲಿ ನನ್ನ ಮುಂದೆ ಇದ್ದಂಥದ್ದು. ಒಂದಿಷ್ಟು ನಾಲ್ಕೈದು ಸಾಲು ನೋಡ್ತಾ ಹೋದೆ. ಇಲ್ಲಿ ಅಡ್ಮಿಷನ್ ಫ್ರೀ ಅಂತ ನೋಡಿದೆ, ಇದು ಸಾಧ್ಯನಾ ಅಂತ ಅನ್ಸಿತ್ತು ನನಗೆ. ಅದಾದ ನಂತರ ಕೆಳಗಡೆ ಇನ್ನೊಂದು ಸಾಲು ಇರುತ್ತೆ, ಹತ್ತು ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಒಳಗಡೆ ಇರುವಂತದ್ರಲ್ಲಿ ವ್ಯಾನ್ ವ್ಯಾನ್ ಟೋಟಲ್ ಆಗಿ ಫ್ರೀ ಅಂತ ಅನ್ನುವಂಥದ್ದು ನೋಡಿದೆ. ಅದಾದ ನಂತರ ಪಠ್ಯ ಪುಸ್ತಕಗಳನ್ನ, ಟೆಕ್ಸ್ಟ್ಗಳನ್ನ ಫ್ರೀಯಾಗಿ ಕೊಡುವಂಥದ್ದು ಒಂದು, ಆಮೇಲೆ ಇದರ ಯೂನಿಫಾರ್ಮ್ಗಳ ಸಮವಸ್ತ್ರವನ್ನು ಫ್ರೀಯಾಗಿ ಕೊಡುವಂಥದ್ದು, ಆಮೇಲೆ ಈ ತರದ ಯಾವುದೇ ಸಮಾರಂಭಗಳಾಗ್ತಾ ಇದ್ರೆ ಅಥವಾ ಟ್ರಿಪ್ ಹೋಗ್ತಾ ಇದ್ರೆ ಅದಕ್ಕೂ ದುಡ್ಡು ಮಾಡಲ್ಲ ಅಂತ ಅನ್ನೋ, ದುಡ್ಡು ಚಾರ್ಜ್ ಮಾಡಲ್ಲ ಅಂತ ಅನ್ನುವಂಥದ್ದು. ನನಗೆ ಗೊತ್ತಿರೋ ಹಾಗೆ ನನ್ನ ಪರಿಮಿತಿಯಲ್ಲಿ, ನನ್ನ ಜ್ಞಾನದ ಪರಿಮಿತಿಯಲ್ಲಿ ನನಗೆ ಗೊತ್ತಿರೋ ಹಾಗೆ ಇದು ಏಕೈಕ ಸ್ಕೂಲ್ ಅನ್ಸುತ್ತೆ ಸರ್ ನಿಮ್ ತರದ್ದು.
ಫಸ್ಟ್ ಟೈಮ್ ಈ ತರದ ಒಂದು ಸ್ಕೂಲ್ ನೋಡ್ತಾ ಇದ್ದೀನಿ ನಾನು. ನಿಜಕ್ಕೂ ನನಗೆ ನಿಮ್ಮೆಲ್ಲರ ಮೇಲೂ ಕೂಡ ಒಂದು ಖುಷಿ ಏನು ಅಂತಂತಂದ್ರೆ, ನಿಮ್ಮ ಊರಿನಲ್ಲಿ ನಿಮ್ಮ ಏರಿಯಾದಲ್ಲಿ ಈ ತರದ ಒಂದು ಶಾಲೆ ಬರ್ತಾ ಇದೆ ಅಂತ ಅನ್ನುವಂಥದ್ದು ಇದೆ ಗೊತ್ತಾ? ಅದು ನೀವೆಲ್ಲರೂ ಕೂಡ ಎಷ್ಟು ಲಕ್ಕಿ ಅಂತ ಅನ್ನುವಂಥದ್ದು. ವಿದ್ಯಾಭ್ಯಾಸ ಅಂತ ಅನ್ನುವಂಥದ್ರ ಅದರ ಮಹತ್ವ ಯಾರಿಗೆ ಗೊತ್ತಾ? ಚೆನ್ನಾಗಿ ಗೊತ್ತು. ಅದನ್ನ ಕಳ್ಕೊಂಡಿರ್ತಾರಲ್ಲ, ಅದನ್ನ ಪಡ್ಕೊಳ್ಳೋದಕ್ಕೆ ಆಗ್ಲೇ ಇರುತ್ತಲ್ಲ, ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ ವಿದ್ಯಾಭ್ಯಾಸದ ಬೆಲೆ ಏನು ಅಂತ ಅನ್ನುವಂಥದ್ದು. ಇವತ್ತು ವಿದ್ಯಾಭ್ಯಾಸವನ್ನ ನೀವು ಇಲ್ಲಿಗಲ್ಲ, ನಿಮ್ಮಲ್ಲಿ ಈ ಶಾಲೆ ಬರುವಂತಹ ಒಂದು ಮಹತ್ವವಾದ ಈ ಕೆಲಸ ಇಲ್ಲಿದೆ ಆಗಿದೆ ಅಂತ ಅನ್ನೋದಾಯ್ತು ಅಂದ್ರೆ ಬಹಳ ಸತ್ಕಾರ್ಯ ಇದು. ಖಂಡಿತವಾಗ್ಲೂ ಈ Akash Global Techno ಅಂತ ಇದೆಯಲ್ಲ, ಈ ಒಂದು ಸಂಸ್ಥೆ ಆಕಾಶದ ಹತ್ರ ಬೆಳೆದು ಗ್ಲೋಬಲ್ ಅಂತಂದ್ರೆ ಇಡೀ ಗ್ಲೋಬ್ಗೆ ತುಂಬಾ ಎತ್ತರವಾದಂತಹ ಒಂದು ಜಾಗದಲ್ಲಿ, ಇದು ಎತ್ತರವಾಗಿರುವಂತಹ ಜಾಗದಲ್ಲಿ ಸೇರ್ಲಿ ಅಂತ ಅನ್ನುವಂಥದ್ದು ನನ್ನ ಆಶಯ. ಇದು ಇವರ ಮೊದಲನೇ ಮೊದಲನೇ ಒಂದು ಸಂಸ್ಥೆ. ನನಗೆ ಒಂದು ಆಶಯನೂ ಇದೆ, ನನಗೆ ಒಂದು ಚಿಕ್ಕ ಯಾಕಂದ್ರೆ ಸ್ವಾರ್ಥನೂ ಇದೆ ಇಲ್ಲಿ. ಸ್ವಾರ್ಥ ಏನು ಅಂತ ಹೇಳ್ತೀನಿ ಕೇಳಿ. ಇದು ಇಲ್ಲಿಗೆ ಮಾತ್ರ ಸೀಮಿತವಾಗಿದೆ. ಇವರ ಬ್ರಾಂಚ್ಗಳು ಮುಂಬರುವ ದಿವಸಗಳಲ್ಲಿ ಇದು ಬರೀ ನಾಡಿನಾದ್ಯಂತ, ರಾಜ್ಯಾದ್ಯಂತ ಅಲ್ಲ, ಇಡೀ ಭಾರತದಾದ್ಯಂತ ಈ ಒಂದು ಬ್ರಾಂಚ್ಗಳ ಹಬ್ಬಿ ಎಲ್ಲರಿಗೂ ಕೂಡ ವಿದ್ಯಾಭ್ಯಾಸ ತಲುಪುವಂತಹ ಒಂದು ಸತ್ಕಾರ್ಯ ಮಾಡುವಂತಹ ಶಕ್ತಿ ಆ ಭಗವಂತ ಸೋಮಣ್ಣವರಿಗೆ ಮತ್ತೆ ಈ ಒಂದು ಸಂಸ್ಥೆಗೆ ಕರುಣಿಸ್ಲಿ ಅಂತ ಹೇಳ್ತಾ, ನನ್ನನ್ನ ಈ ಒಂದು ಸಂಸ್ಥೆಗೆ ಉದ್ಘಾಟನೆಗೆ ಕರೆದಿದ್ದೀರಿ ಗೊತ್ತಾ? ಇವತ್ತಿನ ದಿವಸ ನಾನು ಯಾವತ್ತೂ ಮರೆಯಲ್ಲ. ಒಳ್ಳೇದಾಗ್ಲಿ sir, all the best, God bless, God bless, thank you.
ಇವತ್ತು ನಮ್ಮ ಶರಣ್ ಸರ್ ಹೇಳ್ದಂಗೆ ನಿಜವಾಗ್ಲೂ ಇದು ಒಂದು ದೇಗುಲದ ಆರಂಭ, ಇನಾಗ್ರೇಷನ್. ಯಾವತ್ತು ವಿದ್ಯೆ ಅಂದ್ರೆ ಸರಸ್ವತಿ, ಸರಸ್ವತಿ ದೇವಾಲಯ ಇದು. ಯಾವತ್ತು ಸ್ಕೂಲ್ ಅಂದ್ರೆ ಏನಕ್ಕೆ ಮಾಡ್ತಾರೆ ಅಂದ್ರೆ ಬಿಸ್ನೆಸ್ ಮಾಡಕ್ ಮಾಡ್ತಾರೆ. ಸ್ಕೂಲಲ್ಲಿ ಮಾಡಿದ್ರೆ ಹೆಂಗ್ ದುಡ್ಡು ಮಾಡ್ಬೇಕು ಅಂತ ಮಾಡ್ತಾರೆ. First of all capitation fees, ಆಮೇಲೆ ಫೀಸು, ಆಮೇಲೆ ಏನಾದ್ರೂ ಮಧ್ಯೆ ಏನಾದ್ರೂ ಬಂದ್ರೆ ಸಣ್ಣ ಇವೆಂಟ್ ಮಾಡ್ಬೇಕಾದ್ರೆ ಅದಕ್ಕೂ ಚಾರ್ಜಸ್ ಎಲ್ಲ ಹಾಕ್ತಾರೆ. ಬಟ್ ಇವತ್ತು ನೋಡಿದೆ ಇವ್ರದ್ದು ಪ್ರಾಸ್ಪೆಕ್ಟಸ್ ಅಲ್ಲಿ ಫೀಸ್ ಇಲ್ಲ, ಮಕ್ಕಳಿಗೆ ಟ್ರಾನ್ಸ್ಪೋರ್ಟು ಇಲ್ಲ, ಸ್ಕೂಲ್ ಬಸ್ ಫ್ರೀ ಆಗಿರುತ್ತೆ. ನಿಜವಾಗಿ ಹೇಳ್ತೀನಿ, ಈ ಏರಿಯಾದವರಿಗೆ ಇದೊಂದು ಇವತ್ತು ಹಬ್ಬ ಅಂತ ಹೇಳ್ಬೇಕು. ಕಾರಣ, ಪ್ರತಿಯೊಬ್ಬರು ಅವ್ರ ಮಕ್ಕಳ ಕೆಲಸ ಮಾಡೋದು ಅಥವಾ ಏನ್ ಮಾಡಿದ್ದು ಅವರ ಮಕ್ಕಳ ಭವಿಷ್ಯಕ್ಕೆ ಮಾಡೋದು. ಸೊ ಇದನ್ನ ಸದುಪಯೋಗ ಪಡ್ಕೊಳ್ಳಿ. ಆಮೇಲೆ ನಮ್ಮ ಸೋಮಣ್ಣ ನನ್ನ ನನ್ನ ಆತ್ಮೀಯ ಸ್ನೇಹಿತ, ತುಂಬಾ ವರ್ಷಗಳಿಂದ ಪರಿಚಯ. ಹಾಗೆ ಅವರು ಒಂದು ಚಿತ್ರ ಮಾಡಿದೀನಿ, ಸೊ ಜೊತೆಗಿದ್ವಿ ನಾವು. ಸೊ ಇಂಥ ಒಳ್ಳೆ ಕೆಲಸ ಮಾಡುವಾಗ ನಿಜವಾಗಿ ಒಂದು ಖುಷಿ ಆಗುತ್ತೆ. ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ ಇದನ್ನ, ಇದು ಒಳ್ಳೇದಾಗ್ಲಿ, ಪ್ರಾಜೆಕ್ಟ್ ಒಳ್ಳೇದಾಗ್ಲಿ ಅಂತ ನನ್ನ ಎರಡು ಮಾತು ಮುಗಿಸ್ತೀನಿ. Thank you.